ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಒಮ್ಮೆ ಠಾಕೂರ್ ಅವರು ಬಾಬಾರವರ ಪಾದಾರವಿಂದಗಳಿಗೆ ಸಾಷ್ಟಾಂಗವೆರಗಿ ಬಾಬಾರವರ ಪದ್ಮಪಾದಗಳಿಗೆ ಹಣೆ ಒತ್ತಿ, ಓ ಪ್ರಭು, ನನ್ನ ತಂದೆ, ದೀನರಕ್ಷಕ, ಈ ದಿನವೇ ನನ್ನ ಈ ಜನ್ಮದ ಸಾರ್ಥಕ ದಿನ. ನನ್ನ ಮೇಲೆ ಕೃಪೆ ತೋರು. ಜಗತ್ತೇ ಜೊತೆಗಿದ್ದರೂ ನೀನೊಬ್ಬನಿಲ್ಲದಿದ್ದರೆ ಎಲ್ಲ ವ್ಯರ್ಥ. ಈ ಅನಾಥನಿಗೆ ನಿನ್ನ ಪಾದ ಪದ್ಮಗಳ ತಂಪು ನೆಳಲನ್ನ ನೀಡಿ ಉದ್ಧರಿಸು. ನನ್ನ ಆತ್ಮ ನಿನ್ನಾತ್ಮದಲ್ಲಿ ಲೀನವಾಗಿ ಬಿಡಲಿ. ಠಾಕೂರ್ ಅವರು ಈ ರೀತಿಯಾಗಿ ಬಾಬಾರವರೆದುರಿಗೆ ಹೃತ್ಪೂರ್ವಕವಾಗಿ ನಿವೇದಿಸ್ತಾರೆ. ಸಂತಸದಿಂದ ಕಣ್ಣೀರನ್ನ ಹಾಕ್ತಾರೆ. ಬಾಬಾರವರು ಸಹ ಅಷ್ಟೇ ವಾತ್ಸಲ್ಯದಿಂದ ಮೇಲೇಳುವಂತೆ ಹೇಳ್ತಾರೆ, ಮಗು, ಅಂದು ನಿನಗೇನು ನಾನು ಹೇಳಿದ್ದೇನೋ, ಭರವಸೆ ಕೊಟ್ಟಿದ್ದೇನೋ ಅದು ಅಕ್ಷರಶಃ ಸತ್ಯ. ವಿಚಾರ ಸಾಗರದ ಪಠಣ ಶುರುವೇನೋ ಮಾಡಿದೆ, ಅಭ್ಯಾಸವೂ ಆಯಿತು, ಆದರೆ ಆಚರಣೆ ಅರ್ಧಕ್ಕೆ ಕೈಬಿಟ್ಟೆ ಅಲ್ಲವೇ? ಓದಿದ ಮಾತ್ರಕ್ಕೆ ಆಧ್ಯಾತ್ಮಿಕತೆ ಸಿದ್ಧಿಸುವುದೇ? ಆಚಾರವೂ ಅಷ್ಟೇ ಮುಖ್ಯ ಕಂದ. ಅಂತರಂಗದ ವಿಚಾರ, ಬಹಿರಂಗದ ನಿಲುವು ಎರಡೂ ಸಮೀಕರಣವಾಗಲಿ ನಿನ್ನಲ್ಲಿ, ಇಲ್ಲವೇ ಎಲ್ಲ ವ್ಯರ್ಥ. ಗುರು ಕೃಪೆಯೊಂದಿದ್ದರೆ ಗ್ರಂಥಾವಲೋಕನವೂ ಆದೀತು, ಆಚರಣೆಯು ನಡೆಸಲು ಅರ್ಹತೆ ಬಂದೀತು. ಆತ್ಮಾನುಭೂತಿ ಗುರು ಕರುಣೆಯ ಹೊರತು ದೊರಕಲು ಸಾಧ್ಯವೇ ಇಲ್ಲ. ಈ ಸತ್ಯವನ್ನ ಮೊದಲು ಅರ್ಥೈಸಿಕೋ. ಠಾಕೂರ್ ಅವರ ಸ್ಥಿತಿ ಪಾಠ ಒಪ್ಪಿಸದೆ ಸಿಕ್ಕಿ ಹಾಕಿಕೊಂಡ ಸೋಂಬೇರಿ ಶಿಷ್ಯನಂತಾಗಿತ್ತು. ವಿಚಾರಸಾಗರದ ಕೆಲವು ಅಧ್ಯಾಯಗಳನ್ನಷ್ಟೇ ಓದಿ ಬದಿಗಿರಿಸಿಬಿಟ್ಟಿದ್ದ. ಆದರೆ ಅದರ ನೈಜ ಲಾಭ ಹೇಗಾಗಬಲ್ಲದು, ನೈಜ ನಿಜ ಶಾಶ್ವತ ಪ್ರಯೋಜನಕ್ಕೆ ಏನು ಮಾಡಬೇಕೆಂಬುದನ್ನು ಬಾಬಾರವರು ವಿವರಿಸಿದ್ದರು. ಇದೇ ಠಾಕೂರನಿಗೆ ಗುರುವಿನಿಂದ ಸಿಕ್ಕಿದ ದಿವ್ಯೋಪದೇಶ, ದಿವ್ಯಾಶೀರ್ವಾದ. ಠಾಕೂರ್ನ ಜೀವನ ಪಥದಲ್ಲಿ ಮುಂದೆಲ್ಲ ಸುಕೋಮಲ ಪುಷ್ಪಗಳು ಹರಡಿಕೊಂಡವು. ಹೀಗೆ ಸ್ನೇಹಿತರೆ, ಬಾಬಾರವರ ಕರುಣೆ, ದಯೆ, ಪ್ರೇಮವಾಗಿದೆ. ಬಾಬಾರವರ ತ್ರಿಕಾಲ ಜ್ಞಾನ ಹೇಗಿತ್ತೆಂದ್ರೆ, ತನ್ನನ್ನು ನಂಬಿದ ಭಕ್ತರ ದೋಷಗಳನ್ನು ನಿವಾರಿಸಿ ಅವರನ್ನ ಸತ್ಪಥದೆಡೆಗೆ ಚಲಿಸುವಂತೆ ಮಾಡ್ತಾ ಇದ್ರು. ಪಂಡರಾಪುರದಲ್ಲಿ ವಕೀಲ ವೃತ್ತಿ ಮಾಡುತ್ತಿದ್ದವನೊಬ್ಬ ಒಮ್ಮೆ ಶಿರಡಿಗೆ ಬಂದ. ಎಲ್ಲರಂತೆ ನಮಸ್ಕರಿಸಿದ, ದಕ್ಷಿಣೆಯನ್ನು ಸಮರ್ಪಿಸಿದ. ಬಾಬಾರವರು ಅವನನ್ನೇ ಉದ್ದೇಶಿಸಿ ಯಾವ ಮಾತು ಆಡದೆ ಇದ್ದರೂ ನೇರವಾಗಿ ಅವನ ಎದೆಗೆ ಹೋಗಿ ಚುಚ್ಚಿ ಗಪ್ಪನೆ ಕುಳಿತು ಬಿಡುವಂತಹ ಮಾತನ್ನ ಬೇರೆಯವರೊಡನೆ ಸಂಭಾಷಿಸುವ ಮೂಲಕ ಆಡಿದರು. ಮಾತನಾಡುವುದು ಯಾರೋ ಒಬ್ಬರಲ್ಲಾದರೂ ಬಾಬಾರವರ ದೃಷ್ಟಿ ಮಾತ್ರ ಆ ವಕೀಲನೆಡೆಗೆ ಇತ್ತು. ನೋಡಪ್ಪ, ಎಂತೆಂಥ ಜನ ಇರ್ತಾರೆ ಅಂದ್ರೆ ಬಹಳ ಆಶ್ಚರ್ಯವಾಗತ್ತೆ ಅವರ ಬೂಟಾಟಿಕೆ ಕಂಡು. ಬಹಿರಂಗದಲ್ಲೊಂದು ಆಚರಣೆ, ಅಂತರಂಗದಲ್ಲೊಂದು ವಿಚಾರಣೆ. ಯಾಕೆ ಯಾಕೆ ಹೀಗೆ ಮಾಡುತ್ತಾರೋ? ಇಲ್ಲಿ ಬಂದು ನನ್ನಂತಹ ಸಾತ್ವಿಕ ಇನ್ನೊಬ್ಬರಿಲ್ಲ ಎಂಬಂತೆ ನನ್ನ ಪಾದ ಹಿಡಿಯುವುದೇನೋ, ದಕ್ಷಿಣೆ ಕೊಡುವುದೇನೋ, ಅದೇ ಭಕ್ತಿ ನಿಷ್ಠೆ ನನ್ನ ಬೆನ್ನ ಹಿಂದೆ ಇರೋದೇ ಇಲ್ಲ. ಬಾಯಿಗೆ ಬಂದಂತೆ ನಿಂದಿಸೋದೇ. ಯಾಕಿಂತಹ ವಂಚಕ ವರ್ತನೆಯೋ? ಇಂತಹ ಧೂರ್ತತನದಿಂದ ಅದೇನು ಲಾಭವೋ ಅಲ್ಲವೇನು? ಈ ಮಾತಿನ ಟೋಪಿ ನೇರವಾಗಿ ವಕೀಲನ ತಲೆಗೆ ಬಂದು ಕೂತ್ಕೊಳ್ಳುತ್ತೆ. ವಕೀಲನ ಮುಖ ಮ್ಲಾನವಾಯಿತು. ಅಲ್ಲಿದ್ದವರು ಯಾರಿಗೂ ಈ ಗೂಢಾರ್ಥ ಗೋಚರಿಸದಿದ್ದರೂ ವಕೀಲನಿಗೆ ಪ್ರತಿ ಶಬ್ದದ ಅರ್ಥ ಚೆನ್ನಾಗಿಯೇ ಆಯಿತು. ಕಳಾಹೀನ ಮುಖ ಹೊತ್ತು ತುಟಿ ಬಿಚ್ಚದೆ ಕುಳಿತ ಆ ವಕೀಲ. ಬಾಬಾರವರು ಮತ್ತೇನು ಹೇಳದೆ ಸುಮ್ಮನಾದರು. ಕೊಂಚ ಹೊತ್ತಿನ ನಂತರ ವಾಡೆಗೆ ಹಿಂತಿರುಗಿದ ವಕೀಲ, ಸಾಹೇಬ್ ದೀಕ್ಷಿತಲ್ಲಿ ಸೋತ ದನಿಯಿಂದ ಅಳಲು ತೋಡಿಕೊಂಡ. ದೀಕ್ಷಿತರೇ, ಮಸೀದಿಯಲ್ಲಿದ್ದಾಗ ಬಾಬಾರವರು ನುಡಿದ ನುಡಿಗಳ ಅರ್ಥ ನಿಮಗ್ಯಾರಿಗೂ ಆಗಿರ್ಲಿಕ್ಕಿಲ್ಲ. ಆದರೆ ನನಗೆ ಆದಂತೆ ಇನ್ಯಾರಿಗೂ ಅರ್ಥವಾಗ್ಲಿಕ್ಕೂ ಸಾಧ್ಯ ಇಲ್ಲ. ಅವರು ಹೇಳಿದ್ದು 100ಕ್ಕೂ 100 ನಿಜ. ಅದು ಬಹುಶಃ ನನಗೆ ನೀಡಿದ ಎಚ್ಚರಿಕೆಯೂ ಹೌದು. ಯಾರನ್ನೂ ಬೆನ್ನ ಹಿಂದೆ ದೂಷಿಸಬೇಡ ಎಂದು ಉಪದೇಶಿಸಿದಂತಿದೆ. ಅವರು ಹೇಳಿದ ಬೂಟಾಟಿಕೆಯ ಮನುಷ್ಯನೇ ನಾನು, ಬೇರ್ಯಾರೂ ಅಲ್ಲ. ಒಮ್ಮೆ ನಮ್ಮ ಉಪನ್ಯಾಯಾಧೀಶರು ಶ್ರೀ ನೂಲ್ಕರ್ ಅವರು ಕಾಯಿಲೆ ಬಿದ್ದಿದ್ದರು. ಅವರು ದೈವ ಬೀರು ಪಂಡರೀಪುರದ ವಿಠಲನ ದರ್ಶನದ ನಂತರ ನೇರ ಶಿರಡಿಗೆ ಬಂದು ಆರೋಗ್ಯ ಪ್ರಾಪ್ತಿಗಾಗಿ ಭಿನ್ನವಿಸುತ್ತಿದ್ದಾರೆಂಬ ಸಮಾಚಾರ ತಲುಪಿತ್ತು ನಮಗೆಲ್ಲ. ಅಲ್ಲದೆ ಔಷಧೋಪಚಾರ ಏನನ್ನೂ ಮಾಡದೆ ಸಾಯಿಬಾಬಾರವರ ಮೇಲೆ ಭಾರ ಹಾಕಿ ಅವರಿಗೆ ಶರಣಾದರೆಂದು ತಿಳಿದಾಗ ನಮಗೆಲ್ಲ ಬೆರಗೋ ಬೆರಗು. ಅಲ್ಲ, ಅವಿದ್ಯಾವಂತರಂತೆ ಇವರು ದೇವರು ದಿಂಡರು ಮಂತ್ರ ಜಪ ಅಂತೆಲ್ಲ ಕುಳಿತಿದ್ದಾರಲ್ಲ, ಮಂತ್ರಕ್ಕೇನು ಮಾವಿನಕಾಯಿ ಉದುರುತ್ತಾ? ಇವರ ಸಾಯಿಬಾಬಾ ಏನು ವೈದ್ಯರ, ಪಂಡಿತರ, ವಿದ್ಯಾವಂತರಾಗಿ ಹೀಗೆ ಮಾಡಿದರೆ ಇಂತಹ ಕಪಟ ಸಂತರಿಗೆ ಇನ್ನೇನು ಕಷ್ಟ? ಒಂದಷ್ಟು ಕುಂಕುಮ ಭಸ್ಮ ಅಂತ ಕೊಟ್ಟು ಹಣ ಕೀಳುತ್ತಾರೆ, ಹೇಳೋದು ದಕ್ಷಿಣೆ ಅಂತ. ಇಂತಹ ವಿದ್ಯಾವಂತ ಮೂಢರಿರುವುದಕ್ಕೆ ಅಂತಹ ಸೋಗಿನ ಸನ್ಯಾಸಿಗಳ ಸಂಖ್ಯೆ ಹೆಚ್ಚಿದೆ. ಇವರಿಗೆಲ್ಲ ಯಾರು ಬುದ್ಧಿ ಹೇಳೋರು? ನಾವೆಲ್ಲ ವಕೀಲರುಗಳು ಕುಳಿತು ನೂಲ್ಕರರಿಗೆ ಅವರು ನಂಬಿದ ಬಾಬಾರವರನ್ನು ಚೆನ್ನಾಗಿ ಆಡಿಕೊಂಡು ಪರಿಹಾಸ ಮಾಡಿ ಒಮ್ಮೆ ನಕ್ಕಿದ್ದೆವು. ಆದರೇಕೋ ಈಗ ವಿಧಿ ನನ್ನನ್ನು ಈ ಗುರುಗಳ ಬಳಿಗೆ ತಾನಾಗಿಯೇ ಕರೆತಂದಿದೆ. ನಾನು ಅಂದು ಬಾಬಾರವರನ್ನು ಆಡಿಕೊಂಡು ನಕ್ಕಿದ್ದೆ. ಅಂದಿನ ನನ್ನ ದೋಷಪೂರ್ಣ ನಡವಳಿಕೆಯ ಕುರಿತೇ ಬಾಬಾರವರು ಟೀಕಿಸುವ ಮೂಲಕ ಎಚ್ಚರಿಕೆ ಕೊಟ್ಟರು. ನನಗೆ ಅದೇ ದೊಡ್ಡ ಉಪದೇಶ ಅಂತ ಭಾವಿಸುತ್ತೇನೆ ನಾನು. ಇನ್ನು ಮುಂದೆಂದೂ ಯಾರನ್ನು ನಿಂದಿಸುವ ಕೆಲಸಕ್ಕೆ ಹೋಗುವುದಿಲ್ಲ ನಾನು. ಈ ಸದ್ಗುರು ನನ್ನ ಕಣ್ಣು ತೆರೆಸಿದರು. ಯಾರ ಸದಾಚರಣೆಗೂ ಹಾಸ್ಯ ಮಾಡುವುದು ತಪ್ಪು ಎಂದರಿವಾಗಿದೆ ನನಗೆ. ವಕೀಲನ ದನಿ ಪಶ್ಚಾತ್ತಾಪದಿಂದ ಸುಡುತ್ತಿತ್ತು. ಅದು ಕಾಕಾ ದೀಕ್ಷಿತರೆದುರು ತನ್ನ ಅಪರಾಧದ ಬಗ್ಗೆ ಹೇಳಿ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದಂತೆಯೂ ಇತ್ತು. ಆ ವಕೀಲ ಬಂದುದು ಪಂಡರಾಪುರದಿಂದ. ಶಿರಡಿಗೂ ಪಂಡರಾಪುರಕ್ಕೂ 300 ಮೈಲುಗಳ ಅಂತರವಿದೆ. ಎಂದೋ ಎಲ್ಲೋ ವಕೀಲರುಗಳು ಬಾರ್ ರೂಮ್ನಲ್ಲಿ ಕುಳಿತು ಮಾತನಾಡಿದ ವಿಷಯವನ್ನ ಸಾಯಿ ಕಣ್ಣಿಂದ ಕಂಡವರಂತೆ ಕಿವಿಯಿಂದ ಕೇಳಿದವರಂತೆ ಹೇಳಿದುದು ಹೇಗೆ? ಸಾಯಿನಾಥರ ಮನಕ್ಕೆ ಜ್ಞಾನಕ್ಕೆ ಮಾರ್ಗದಲ್ಲಿ ಬರುವ ನದಿ, ಗುಡ್ಡ, ಕಾಡು, ಬೆಟ್ಟ, ದಾರಿಯ ದೂರ ಯಾವುದೂ ಅಡ್ಡಿಯನ್ನುಂಟು ಮಾಡಲಾರದು. ಪ್ರತಿಯೊಬ್ಬರ ಮನದಾಳದ ಗುಹ್ಯ ವಿಷಯಗಳನ್ನು ಅವರು ಬಲ್ಲರು. ಯಾರಿಗೂ ಅವರಿಂದ ಏನನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಸಮೀಪದ ದೃಶ್ಯ, ದೂರದ ದೃಶ್ಯ ಏನೇ ಆದರೂ ಜಾಜ್ವಲ್ಯಮಾನವಾದ ಸೂರ್ಯನ ಬೆಳಕಿನಲ್ಲಿ ಕಂಡಂತೆ ನಿಚ್ಚಳವಾಗಿ ಅವರಿಗೆ ಗೋಚರಿಸುತ್ತದೆ. ಅವರ ಸರ್ವವ್ಯಾಪಕ ದೃಷ್ಟಿಯಿಂದ ಮರೆಯಾಗುವ ಯಾವುದೊಂದು ವಿಚಾರವೂ ಇಲ್ಲ. ವಕೀಲನಿಗೆ ಅವರು ಸುತ್ತಿ ಬಳಸಿ ಹೇಳಿದ ಬುದ್ಧಿ ಮಾತು ಅಲ್ಲಿದ್ದವರಿಗೂ ಕೇಳಿದವರೆಲ್ಲರಿಗೂ ಶಿಕ್ಷಾಪರಾಧವಲ್ಲವೇ? ಆ ಬ್ರಹ್ಮಸ್ವರೂಪನ ಮಾತುಗಳಿಗೆ ಅಂತಹುದೇ ಪರಮಾರ್ಥವಿದೆ, ಅಂತಹುದೇ ಅಮೂಲ್ಯ ಬೆಲೆ ಇದೆ. ಅರಿತವರಿಗೆ ಸಿಹಿ ಬೆಲ್ಲ, ಅರಿಯದವರಿಗೆ ಕಹಿ ಬೇವು. ಆಯ್ಕೆಯ ಸ್ವತಂತ್ರವನ್ನ ಪರಮಾತ್ಮ ನಮಗೆ ಬಿಟ್ಟಿದ್ದಾನೆ. ಬಾಬಾರವರು ಭಕ್ತರನ್ನ ತಿದ್ದಿದ್ದ ರೀತಿಯೇ ಅನೂಹ್ಯವಾಗಿತ್ತು ಸ್ನೇಹಿತರೆ. ಅರ್ಥ ಆಯ್ತಾ ಸ್ನೇಹಿತರೆ? ನಾವು ಯಾರ ಬೆನ್ನ ಹಿಂದೆ ಮಾತಾಡ್ತಿರ್ತೀವೋ, ಯಾರನ್ನ ಹಂಗಿಸ್ತಾ ಇರ್ತೀವಿ, ಯಾರ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡ್ತಿರ್ತೀವಿ, ಕೆಟ್ಟ ದಾರಿಯನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ, ಹಾಗೆ ನಾವು ಮನಸ್ಸಲ್ಲಿ ಯಾವ ರೀತಿಯ ಭಾವವನ್ನು ಹೊಂದಿರ್ತೀವೋ ಅದೆಲ್ಲವೂ ಬಾಬಾರವರಿಗೆ ತಿಳಿದಿರುತ್ತೆ. ನಾವು ಮೇಲ್ನೋಟಕ್ಕೆ ಬಾಬಾರವರನ್ನ ಪುನಃ ಪೂಜಿಸ್ತಾ ಇರ್ತೀವಿ, ಅಂತರಂಗದಲ್ಲಿ ನಮ್ಮ ಆಲೋಚನೆಗಳ ಸ್ಥಿತಿಯೇ ಬೇರೆದ್ದಾಗಿರುತ್ತೆ. ಅಂತಹ ಸ್ಥಿತಿಯನ್ನ ಕೂಡ ಬಾಬಾರವರು ಗ್ರಹಿಸ್ತಾರೆ. ಬಾಬಾರವರನ್ನ ಯಾರು ಎಲ್ಲಿ ಯಾವ ರೀತಿಯಲ್ಲಿ ದೂಷಿಸ್ಲಿ, ಬಾಬಾರವರು ಮೌನವಾಗಿರ್ತಾರೆ. ಸಮಯಕ್ಕೆ ಸಮಯವನ್ನ ಕೊಟ್ಟು ಕಾಯುತ್ತಾ ಕುಳಿತಿರ್ತಾರೆ. ಸಾರಿ ಅವರು ಒಂದಲ್ಲ ಒಂದು ಬಾರಿ ನನ್ನ ಬಳಿಗೆ ಬಂದೇ ಬರ್ತಾರೆ ಅನ್ನೋದು ನಿಶ್ಚಯವಾಗಿರುತ್ತೆ. ಹಾಗಾಗಿ ಬಾಬಾ ಮೌನವಾಗಿ ಕುಳಿತಿರ್ತಾರೆ ಸ್ನೇಹಿತರೆ. ಹಾಗೆ ಇಲ್ಲೂ ಆಗಿದ್ದು, ಆ ವಕೀಲರು ಹಿಂದೊಮ್ಮೆ ಬಾರ್ನಲ್ಲಿ ಕುಳಿತು ಬಾಬಾರವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರು. ಅದೇ ಇವತ್ತಿನ ಸ್ಥಿತಿ ಹೇಗಾಗಿದೆ ಅಂದ್ರೆ, ಅವರೇ ಯಾವುದೋ ಒಂದು ಸಮಸ್ಯೆಯನ್ನ ಹೊತ್ತು ಸಮಸ್ಯೆಯ ಸುಳಿಗೆ ಸಿಲುಕಿ ಬಾಬಾರವರ ಪಾದಗಳಿಗೆ ಬಂದು ಬೀಳುವಂತಾಗಿದೆ. ಇಂತಹ ಸಂದರ್ಭದಲ್ಲಿ ಬಾಬಾರವರು ಅವರು ಹಿಂದೆ ಆಡಿದ ಮಾತುಗಳನ್ನ ಎಚ್ಚರಿಕೆಯ ರೀತಿಯಲ್ಲಿ ಹಾಗೂ ಪಾಠದ ರೀತಿಯಲ್ಲಿ ಅವರಿಗೆ ಹಿಂತಿರುಗಿಸಿ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಬಾಬಾರವರು ದ್ವೇಷ ತೀರಿಸ್ಕೊಳ್ತಾ ಇದ್ದಾರೆ ಅಂತ ಅಲ್ಲ. ಅಂದ್ರೆ ಈ ಜಗತ್ತಿನಲ್ಲಿ ಯಾರೇ ನನ್ನ ಬಗ್ಗೆ ಏನೇ ಟೀಕೆ ಮಾಡ್ಲಿ, ಏನೇ ಭಕ್ತಿ ಮಾಡ್ಲಿ, ನನಗೆ ಪ್ರೀತಿನೇ ಕೊಡ್ಲಿ, ದ್ವೇಷನೇ ಕೊಡ್ಲಿ, ಅದೆಲ್ಲವನ್ನು ನಾನು ಸಮರ್ಪಣೆ ಮಾಡ್ಕೊಳ್ತೇನೆ ಇರ್ತೀನಿ. ಅಂದ್ರೆ ಅದೆಲ್ಲವೂ ನನ್ನ ಬಳಿ ಬಂದು ಸಮರ್ಪಣೆ ಆಗ್ತಾ ಇರತ್ತೆ. ನಾನು ಮೌನವಾಗಿರ್ತೀನಿ. ಕಾಲಕ್ಕೆ ಸರಿಯಾಗಿ, ಪೂರ್ವ ಕರ್ಮಕ್ಕನುಸಾರವಾಗಿ, ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಾಗಿ ಒಂದಲ್ಲ ಒಂದು ದಿನ ಅವರ ಬಳಿಗೆ ಹೋಗ್ಲೇಬೇಕಾಗತ್ತೆ ಸ್ನೇಹಿತರೆ. ಅಂದ್ರೆ ಅದು ಯಾವುದೇ ಅವತಾರದಲ್ಲಾದ್ರೂ ನಾವು ಭಗವಂತನ ಪಾದಗಳಿಗೆ ಶರಣಾಗ್ಲೇಬೇಕು. ಈಗ ನಾವು ಗಟ್ಟಿಯಾಗಿದ್ದೀವಿ, ನಮ್ಮ ಹತ್ರ ಹಣ ಇದೆ, ಸಂಪತ್ತಿದೆ, ಐಶ್ವರ್ಯ ಇದೆ, ಒಳ್ಳೆ ಅಧಿಕಾರ ಇದೆ ಅಂತೇಳಿ ನಾವು ಮೆರಿಬಹುದು. ಆದ್ರೆ ಅದೆಲ್ಲವೂ ಕ್ಷಣಿಕ ಸುಖ. ಅಂದ್ರೆ ಅದು ಯಾವಾಗ ಬೇಕಾದ್ರೂ ನಮ್ಮಿಂದ ದೂರ ಆಗ್ಬೋದು, ಹೇಗ್ ಬೇಕಾದ್ರೂ ದೂರ ಆಗ್ಬೋದು. ಅದನ್ನ ನಿರ್ಧಾರ ಮಾಡೋದಾಗ್ಲಿ, ಅದನ್ನ ನಮ್ಮ ಹತ್ರ ಇಟ್ಕೊಂಡೇ ಇಟ್ಕೊಳ್ತೀವಿ ಶಾಶ್ವತವಾಗಿ ಅಂತ ಹೇಳಿ ನಾವು ಯಾವುದೇ ರೀತಿ ಅಂದ್ಕೊಳ್ಳೋ ಹಾಗೆ ಇಲ್ಲ ಸ್ನೇಹಿತರೆ. ಇವತ್ತಿದ್ದರೂ ನಾಳೆ ಹೀಗೆ ಇರೋದಿಲ್ಲ. ಹಾಗಾಗಿ ಅದೇ ರೀತಿ ಇಲ್ಲೂ ಆಗಿದ್ದು, ವಕೀಲರು ಒಂದ್ಸರಿ ಬಾರಲ್ಲಿ ಕುಳಿತು ಬಾಬಾರವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ಇವತ್ತು ಅವರೇ ಯಾವುದೋ ಒಂದು ಸಮಸ್ಯೆಯ ಸುಳಿಗೆ ಸಿಲುಕಿ ಬಾಬಾರವರ ಪಾದಗಳಿಗೆ ಶರಣಾದಾಗ ಅವರು ವಕೀಲರಿಗೆ ಬುದ್ಧಿ ಮಾತನ್ನ ಹೇಳಿದ್ರು. ಇನ್ನೆಂದಿಗೂ ನಿನ್ನಿಂದ ಅಂತಹ ತಪ್ಪುಗಳು ಆಗ್ಬಾರ್ದು, ನನ್ನ ಶರಣದಲ್ಲಿ ನಿನ್ನನ್ನ ತಗೊಂಡಿದ್ದೀನಿ, ನಿನ್ನನ್ನ ಉದ್ಧರಿಸ್ತೀನಿ, ಕಾಪಾಡ್ತೀನಿ, ರಕ್ಷಿಸ್ತೀನಿ, ಆದ್ರೆ ನಿನ್ನಿಂದ ಮುಂದೆ ಯಾವತ್ತೂ ಆ ತರಹ ತಪ್ಪುಗಳು ಆಗ್ಬಾರ್ದು ಅಂತೇಳಿ ಈ ರೀತಿ ಸರಳವಾಗಿ ಮಾರ್ಗದರ್ಶನ ಮಾಡ್ತಿದ್ರು ಸ್ನೇಹಿತರೆ. ಉಪದೇಶ ಮಾಡ್ತಾ ಇದ್ದಾಗ ಬಾಬಾರವರು ಎಲ್ಲರಿಗೂ ಇದೇನ್ ಹೇಳ್ತಾ ಇದ್ದಾರೆ ಬಾಬಾರವರು ಅಂತೇಳಿ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಶ್ಯಾಮ ಅವರಿಗೆ ಮಾತ್ರ ಯಾವಾಗ್ಲೂ ಗೊತ್ತಾಗ್ತಿತ್ತು. ಅಂದ್ರೆ ಬಾಬಾರವರು ಹೇಳ್ತಾ ಇರೋ ಮಾತಿಗೂ ಇಲ್ಲಿ ಯಾರಿಗೋ ಒಬ್ರಿಗೆ ಸಂಬಂಧಪಟ್ಟಿದ್ದಾಗಿದೆ, ಅವ್ರಿಗೆ ಅರ್ಥ ಆಗೇ ಆಗತ್ತೆ ಅಂತೇಳಿ ಶ್ಯಾಮ ಅವರು ಯಾವಾಗ್ಲೂ ಅರ್ಥ ಮಾಡ್ಕೊಳ್ತಿದ್ರು ಸ್ನೇಹಿತರೆ. ಅಂದ್ರೆ ಹಾಗೆ ತಾನೇ ಇಲ್ಲೂ ಆಗಿದ್ದು. ಅಲ್ಲಿ ಸಭೆಯಲ್ಲಿ ಉಪದೇಶ ಕೇಳಲಿಕ್ಕೆ ತುಂಬಾ ಜನ ಕುಳಿತಿದ್ರು. ಆದ್ರೂ ಅವ್ರು ಬಾಬಾರವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ಯಾರಿಗೂ ಅರ್ಥ ಆಗ್ಲಿಲ್ಲ. ಆದ್ರೆ ಆ ವಕೀಲರಿಗೆ ಮಾತ್ರ ಅರ್ಥ ಆಯ್ತು, ಬಾಬಾರವರು ನನಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಸ್ನೇಹಿತರೆ. ಅಂದ್ರೆ ಇದೇ ಬಾಬಾರವರು ಪಾಠ ಹೇಳುತ್ತಿದ್ದ ಅನೂಹ್ಯ ರೀತಿಯಾಗಿದೆ. ಅದು ಈಗಲೂ ಕೂಡ ನಡೀತಾ ಇದೆ ಸ್ನೇಹಿತರೆ. ಅಂದ್ರೆ ಬಾಬಾರವರು ಸಶರೀರವಾಗಿದ್ದಾಗ ಮಾತ್ರ ಮಾತಷ್ಟೇ ಅಲ್ಲ ಇದು.
ಈಗ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ, ಅವರಲ್ಲಿ ಸಮರ್ಪಣೆಯಾಗಿದ್ದೀವಿ ಅಂದ್ರೆ ನಮ್ಮ ದಿನನಿತ್ಯದ ದಿನಚರಿಯನ್ನ ಅವರು ಪೂರ್ಣ ರೀತಿಯಲ್ಲಿ ಗಮನಿಸ್ತಾ ಇರ್ತಾರೆ. ನಮ್ಮ ಮನಸ್ಸು ಯಾವ ರೀತಿ ಆಲೋಚಿಸ್ತಾ ಇದೆ, ನಾವು ಯಾವ ರೀತಿಯ ಕರ್ಮಗಳನ್ನ ಮಾಡ್ತಾ ಇದ್ದೀವಿ, ಯಾವ ಉದ್ದೇಶಗಳನ್ನ ಹೊಂದಿದ್ದೀವಿ, ಎಲ್ಲವನ್ನ ಪರಿಪೂರ್ಣವಾಗಿ ಅವರು ಗಮನಿಸ್ತಾ ಇರ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮಗೆ ದಿನನಿತ್ಯ ಬೆಳವಣಿಗೆಯ ರೀತಿಯಲ್ಲಿ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಸಹ ಆಗ್ತಾ ಹೋಗ್ತದೆ ಸ್ನೇಹಿತರೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಬಾರವರನ್ನ ನಾನು ಬಹಳ ವಿಶ್ವಾಸವಿಟ್ಟು ವ್ರತ ನಿಯಮಗಳನ್ನ ಪರಿಪಾಲನೆ ಮಾಡಿ ಪೂಜಿಸ್ತಾ ಇದ್ದೀನಿ, ಆದ್ರೂ ಕೂಡ ನನಗೆ ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ಅದರಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ ನಮ್ಮಿಂದಲೇ ಎಲ್ಲೋ ಒಂದು ರೀತಿಯಲ್ಲಿ ತಪ್ಪಾಗ್ತಾ ಇದೆ. ನಾವೇ ಪರಿಪೂರ್ಣವಾಗಿ ಬಾಬಾರವರನ್ನ ಅರ್ಥ ಮಾಡ್ಕೊಂಡಿಲ್ಲ, ನಂಬಿಕೆ ಇಟ್ಟಿಲ್ಲ, ನಾವೇ ಇನ್ನೂ ನಮ್ಮನ್ನ ಪರಿವರ್ತನೆಗೊಳಿಸ್ಕೊಳ್ಬೇಕು, ನಮ್ಮನ್ನ ಬದಲಾಯಿಸ್ಕೊಳ್ಬೇಕು ಅಂತ ಹೇಳಿ ಅರ್ಥ ಸ್ನೇಹಿತರೆ. ಅಂದ್ರೆ ನಮ್ಮಿಂದಲೇ ಇನ್ನೂ ಎಲ್ಲೋ ಒಂದು ಸಣ್ಣ ರೀತಿಯಲ್ಲಿ ತಪ್ಪುಗಳು ಆಗ್ತಾ ಇದಾವೆ ಅಂತಾರೆ ಇದರ ಅರ್ಥ. ಅದೇ ಯಾರು ಪರಿಪೂರ್ಣವಾಗಿ ಬಾಬಾನಲ್ಲಿ ಶರಣಾಗ್ತಾರಲ್ಲ, ನೀವೇ ನನಗೆಲ್ಲ, ನನಗೆಲ್ಲ, ನೀವಿಲ್ಲದೆ ನನ್ನ ಜೀವನವೇ ಇಲ್ಲ ಅಂತ ಹೇಳಿ ಪರಿಪೂರ್ಣವಾಗಿ ಅವರನ್ನೇ ಅವರು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಸಮರ್ಪಣೆಯಾಗಿಸಿ ತಮ್ಮ ದಿನನಿತ್ಯದ ಜೀವನವನ್ನ ನಡೆಸ್ತಾರಲ್ಲ, ಅವರ ಪರಿಪೂರ್ಣ ಭಾರವನ್ನ ಬಾಬಾ ತಗೊಂಡಿರ್ತಾರೆ. ಅವ್ರ ಜೀವನದಲ್ಲಿ ಅವ್ರ ಮುಂದೆ ಏನಾಗುತ್ತೆ ಅಂತ ಯೋಚಿಸುವ ಅಗತ್ಯವೇ ಇರೋದಿಲ್ಲ. ಎಲ್ಲವನ್ನ ಒಂದೊಂದಾಗಿ ಅವರೇ ಬಾಬಾರವರ ಸಮಯಕ್ಕೆ ಸರಿಯಾಗಿ ಅವರಿಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಇದೇ ಬಾಬಾರವರ ಪ್ರೀತಿ, ದಯೆ, ಕರುಣೆಯಾಗಿದೆ. ಹಾಗಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ನಮ್ಮಲ್ಲಿ ದಯೆ, ಪ್ರೀತಿ, ಕರುಣೆ, ನಿಸ್ಸಹಾಯಕರ ಸೇವೆ, ದಾನ, ಧರ್ಮ, ಸತ್ಸಂಗ ಇಂಥ ಎಲ್ಲ ಗುಣಗಳು ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ಬೇಕೇ ಹೊರತು ಮನಸ್ಸಲ್ಲಿ ಅನುಮಾನದ ಶಂಕೆ ನಮ್ಮನ್ನ ಯಾವಾಗ್ಲೂ ಬಾಧಿಸಬಾರ್ದು. ಅಂದ್ರೆ ನಾನು ಬಾಬಾರವರನ್ನ ನಂಬಿ ನಡೀತಾ ಇದ್ದೀನಿ, ನನಗೆ ಒಳ್ಳೇದಾಗುತ್ತೋ ಇಲ್ಲೋ, ಏನ್ ಮಾಡ್ತಾರೋ ಏನೋ ಬಾಬಾ, ನನ್ನ ಕೈ ಹಿಡಿದು ನಡೆಸ್ತಾರೋ ಇಲ್ಲೋ, ನನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೋ ಇಲ್ಲೋ, ಈ ರೀತಿ ಅನುಮಾನದಲ್ಲಿ ಎಲ್ಲವೂ ಪ್ರಶ್ನಾರ್ಥಕ ಚಿಹ್ನೆಯ ರೂಪದಲ್ಲೇ ನಾವು ಯೋಚಿಸುವುದನ್ನ ಮೊದಲು ಬಿಟ್ಟು ಅವರಲ್ಲಿ ನಾವು ನಂಬಿಕೆ ಇಟ್ಟಿದ್ದೀವಿ, ಅವರಲ್ಲಿ ಶರಣಾಗಿದ್ದೀವಿ ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ನಾವು ಅವರಲ್ಲಿ ಶರಣಾಗಬೇಕು. ಸಾವನ್ನೇ ಕೊಡು, ಮುಂದಿನ ಭವಿಷ್ಯವನ್ನೇ ಕೊಡು, ಏನೇ ಕೊಟ್ಟರು ಅದು ನಿನ್ನ ಇಚ್ಛೆ ಇದ್ದಂತೆಯೇ ಆಗ್ಲಿ ನನ್ನ ಜೀವನ ಅಂತ ಹೇಳಿ ನಾವು ಸಮರ್ಪಣೆ ಆದಾಗ ಖಂಡಿತ ನಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಆ ಗುರುಗಳು ಬದಲಾಯಿಸ್ತಾರೆ ಸ್ನೇಹಿತರೆ. ಗುರು ನಮ್ಮ ಕೈಯನ್ನ ಹಿಡಿದಿದ್ದಾರೆ ಅಂದ್ರೆ ಅಷ್ಟು ಸುಲಭಕ್ಕೆ ಅವರು ನಮ್ಮ ಕೈಯನ್ನ ಬಿಡೋದು ಇಲ್ಲ. ನಾವು ಸಹ ಅವರ ಕೈಗಳಿಂದ ನಮ್ಮ ಕೈಗಳನ್ನ ಬಿಡಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅವರು ನಮ್ಗೆ ಪಾಠವನ್ನ ಕಲಿಸೇ ಕಲಿಸ್ತಾರೆ. ಅವರು ನಮ್ಗೆ ಗುರುವಾಗಿ ಕೆಲವು ಪೆಟ್ಟುಗಳನ್ನ ಕೊಟ್ಟಾದ್ರೂ ನಮ್ಗೆ ಪಾಠವನ್ನ ಕಲಿಸ್ತಾರೆ. ಜೀವನದಲ್ಲಿ ನಮ್ಗೆ ನೆಮ್ಮದಿ, ಸುಖ, ಶಾಂತಿಯಾದ ಜೀವನವನ್ನ ಕಲ್ಪಿಸಿಕೊಡ್ತಾರೆ ಸ್ನೇಹಿತರೆ. ಅಂದ್ರೆ ಆ ರೀತಿ ಜೀವನ ಪಡ್ಕೊಳ್ಬೇಕು ಅನ್ನೋಷ್ಟ್ರ ಮಟ್ಟಿಗೆ ನಮಗೆ ಶಿಕ್ಷಣ ಕೊಡ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ನೀನ್ ಮಾಡ್ತಾ ಇರೋದು ತಪ್ಪು, ನೀನ್ ಮಾಡ್ತಾ ಇರೋದು ಸರಿ ಅಂತ ಹೇಳಿ ನಮ್ಮ ಆತ್ಮಸಾಕ್ಷಿಯ ರೂಪದಲ್ಲಿ ನಮ್ಮ ಅಂತರ್ಮನದಲ್ಲಿ ಅವರು ನಮ್ಮನ್ನ ಎಚ್ಚರಿಸ್ತಾ ಇರ್ತಾರೆ. ಆ ಎಚ್ಚರಿಕೆಯ ಮಾತುಗಳನ್ನ ನಾವು ಕೇಳ್ತಾ ಕೇಳ್ತಾ ನಮ್ಮ ಕರ್ಮಗಳನ್ನ ಒಳ್ಳೆಯ ಉದ್ದೇಶಗಳತ್ತ ತಿರುಗಿಸಿದಾಗ ಮಾತ್ರ ನಾವು ಜೀವನದಲ್ಲಿ ಒಳ್ಳೆಯ ಭವಿಷ್ಯವನ್ನ ಕಾಣಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ನಾವು ಬಾಬಾರವರನ್ನ ಪೂಜಿಸ್ತಾ ಇದ್ದೀವಿ, ನಾವು ಅವರನ್ನ ಆರಾಧನೆ ಮಾಡ್ತಾ ಇದೀವಿ, ಬೆಳಗ್ಗೆ ಎದ್ದು ಬೇಗನೆ ಎದ್ದು ಪೂಜೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದೀವಿ. ಹಾಗೆ ನಾವು ಬೆಳಗ್ಗೆ ಪೂಜೆ ಮಾಡ್ತೀವಿ, ಪೂಜೆ ಆದ ನಂತರ ಯಾರಿಗೋ ಬೈದ್ವಿ, ಕೆಟ್ಟ ಪದಗಳಿಂದ, ಕೆಟ್ಟ ಅವಾಚ್ಯ ಶಬ್ದಗಳಿಂದ ಅವರನ್ನ ನಿಂದಿಸ್ತಾ ಇದೀವಿ, ಒಬ್ಬರನ್ನ ನೋಡಿ ಹಂಗಿಸ್ತಾ ಇದೀವಿ, ಒಬ್ಬರನ್ನ ನೋಡಿ ಹೀಯಾಳಿಸ್ತಾ ಇದೀವಿ, ಇಲ್ಲ ಅವರ ಯೋಗ್ಯತೆಯನ್ನ ಕಂಡು ಆಡ್ಕೊಳ್ತಾ ಇದೀವಿ. ಈ ರೀತಿಯಾದ ತಪ್ಪುಗಳನ್ನ ಮಾಡಿದ್ರು ಕೂಡ ನಮ್ಗೆ ಯಾವುದೇ ರೀತಿ ಫಲ ಸಿಗೋದೇ ಇಲ್ಲ. ಆ ಗುರುವು ನಮಗೆ ಶಿಕ್ಷೆಯ ಶಿಕ್ಷಣವನ್ನ ಕೊಡ್ತಾರೆ ಹೊರತು ಶಿಕ್ಷೆ ಎಂಬ ಶಿಕ್ಷಣವನ್ನ ಕೊಟ್ಟ ಮೇಲೆ ನಮ್ಮ ಜೀವನದಲ್ಲಿ ಅವರು ಪರಿವರ್ತನೆಗಳನ್ನ ತರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಮೊದಲೇ ತಿಳ್ಕೊಳ್ಬೇಕು, ಆ ಗುರುವಿನಲ್ಲಿ, ಆ ಬಾಬಾನಲ್ಲಿ ನಾವು ಶರಣಾಗ್ತಾ ಇದ್ದೀವಿ ಅಂದ್ರೆ ನಾವು ಪೂರ್ಣ ಪ್ರಮಾಣದಲ್ಲಿ ಶರಣಾಗಬೇಕು, ನಮ್ಮನ್ನ ನಾವು ಪೂರ್ಣ ಪ್ರಮಾಣದಲ್ಲಿ ಬದಲಾಯಿಸ್ಕೊಳ್ಬೇಕು. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ನಾವು ಅಷ್ಟೇ ಪ್ರಮಾಣದಲ್ಲಿ ಬಾಬಾರವರಲ್ಲಿ ವಿಶ್ವಾಸವಿಟ್ಟು ಶರಣಾಗಿಸ್ಕೊಳ್ಬೇಕು. ಹಾಗೆ ನಮ್ಮ ದಿನನಿತ್ಯದ ದಿನಚರಿ ಇರುತ್ತಲ್ಲ, ಅದು ಒಳ್ಳೆಯ ಕರ್ಮಗಳಿಂದ ಕೂಡಿರ್ಬೇಕು, ಒಳ್ಳೆಯ ಉದ್ದೇಶಗಳನ್ನ ಹೊಂದಿರಬೇಕು. ಆಗ ಮಾತ್ರ ಬಾಬಾ ನಮಗೆ ಸಹಾಯ ಮಾಡಿ ನಮ್ಮ ಎಲ್ಲ ಇಚ್ಛೆಗಳನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಯಾವುದಕ್ಕೂ ಸಹ ಚಿಂತೆ ಮಾಡಬೇಡ್ರಿ. ಬಾಬಾರವರಲ್ಲಿ ಶರಣಾಗಿದ್ದೀರಾ ಅಂದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.